ಸರ್ ಹೇಳಿ, ಸಿನಿಮಾ ರಿಲೀಸ್ ಆಗಿದೆ ಇವತ್ತು, ಒಂದು ಕನಸು ನಿಮ್ದು. ಸೊ ಇಷ್ಟು ವರ್ಷಗಳ ಎಫರ್ಟ್, ಸೊ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಆಡಿಯನ್ಸ್ ಕಡೆಯಿಂದ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Manjunath arasu, gopilola ಚಿತ್ರದ ನಾಯಕ. ವಿಶೇಷವಾಗಿ ಏನು ಹೇಳ್ಬೇಕಂದ್ರೆ, ಪ್ರತಿಯೊಬ್ಬರಿಗೂ first day, first first show, first cinema ಒಬ್ಬ ಹೀರೋ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನಗೆ gopilola ಚಿತ್ರ ಸಿಕ್ಕಿರೋದು ನನ್ನ ಸೌಭಾಗ್ಯ, ಜೊತೆಗೆ ಈ ಥರ ಕಂಟೆಂಟ್ ಸಿಕ್ಕಿರೋದು ನನ್ನ ಅದೃಷ್ಟ, ಎಲ್ಲ ದೇವರ ಒಂದು ಕೃಪಕಟಾಕ್ಷ. ಸಿನಿಮಾ ವಿಚಾರಕ್ಕೆ ಬಂದರೆ, ಸಿನಿಮಾ ಒಂದು ಒಳ್ಳೆ ಕೌಟುಂಬಿಕ ಚಿತ್ರ, ಆರೋಗ್ಯದ ದೃಷ್ಟಿನಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ. ಏನಿವತ್ತು ಆಡಿಯನ್ಸ್ ಏನು ಈ ಥರ ಎಂಜಾಯ್ ಮಾಡ್ತಾ ಇದ್ದಾರೆ, ವಿಸಿಲ್ ಹೊಡ್ಕೊಂಡು, ಕಣ್ಣಲ್ಲಿ ನೀರು ಹಾಕ್ಕೊಂಡು ಮತ್ತು ಎಂಜಾಯ್ ಮಾಡ್ಕೊಂಡು ಸಿನಿಮಾ ನೋಡ್ತಾ ಇದ್ದಾರೆ ಅಂದರೆ because of ನಮ್ಮ ಸಿನಿಮಾದಲ್ಲಿ ಪ್ರತಿಯೊಂದು ಆ ಥರ ಒಂದು ಕಂಟೆಂಟ್ ಆಗಿರ್ಬೋದು, ಅಷ್ಟು ಎಂಟರ್ಟೈನ್ ಮಾಡಿದೆ ಅಂತ. ದಯವಿಟ್ಟು ಕರ್ನಾಟಕ ಜನತೆಗೆ ಏನು ಕೇಳ್ಕೊತೀನಿ ಅಂದರೆ, ಒಳ್ಳೆ ಸಿನಿಮಾ ಬಂದಾಗ ಯಾವತ್ತೂ ನೀವು ಕೈ ಬಿಟ್ಟಿಲ್ಲ, ನಮ್ಮ gopilola ಸಿನಿಮಾನು ನೀವು ಗೆಲ್ಲಿಸ್ತೀರಾ ಅಂತ ಒಂದು ನಂಬಿಕೆ ಇದೆ. ದಯವಿಟ್ಟು ಎಲ್ಲ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ sir.
Sir, first day first show ಇದು. ಸೊ ಫ್ಯಾನ್ಸ್ಗಳು ತುಂಬಾ ಆಗ್ಲಿಂದ ಬಂದಿರ್ತಾರೆ ಸಿನಿಮಾ ನೋಡಕ್ಕೆ, ಹೇಗಿರುತ್ತೆ ಫ್ಯಾಮಿಲೀಸ್ ಎಲ್ಲ. ಸೊ ಅದರಲ್ಲಿ ಈ ತರ ಅಡಚಣೆಗಳಾದಾಗ ತುಂಬಾ ಬೇಜಾರಾಗುತ್ತೆ, ನಿಮ್ಗೂ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಸ್ವಲ್ಪ ಒಂದು ಸ್ವಲ್ಪ ಎರಡು ಟೈಮಲ್ಲಿ. ಈ ತರ ಆದಾಗ ಹೆಂಗ್ ಅನ್ಸುತ್ತೆ ಸರ್? ತುಂಬಾ ಆ, ಅಂದ್ರೆ ಯಾವ ತರ ಇರುತ್ತೆ ರಿಯಾಕ್ಷನ್? ಏನಾಯ್ತು ಆಕ್ಚುಲಿ ಪ್ರಾಬ್ಲಮ್?
ಇಲ್ಲ ಸರ್, ನೀವು ಹೇಳ್ದಂಗೆ ಡಿಸ್ಟರ್ಬೆನ್ಸ್ ಆಯಿತು, ಎರಡು ಸತಿ ಪ್ರೊಜೆಕ್ಟರ್ ಪ್ರಾಬ್ಲಮ್ ಆಯಿತು ಅಂತ. ಸಿನಿಮಾ ಸ್ಟಾರ್ಟ್ ಆದಾಗ್ಲಿಂದ ಕೊನೆವರೆಗೂ ಸಿನಿಮಾಗೆ ಆ
ಜನ ಇದ್ದಿಲ್ಲ, ಜನ ಯಾರು ಎದ್ದು ಬಂದಿಲ್ಲ ಈಚೆಗೆ.
ಎಲ್ಲ ಪ್ರತಿಯೊಬ್ಬರು ಎಲ್ಲೂ ಒಂದೇ ಒಂದು ಮೂಮೆಂಟಲ್ಲೂ ಅವ್ರಿಗೆ ಬೋರ್ ಹೊಡೆದಿಲ್ಲ, ಯಾವುದೇ ರೀತಿ ಅವ್ರಿಗೆ ಒಂದೇ ಒಂದು ಚೂರು ಲ್ಯಾಗ್ ಅನ್ಸಿಲ್ಲ, ಏನೂ ಅನ್ಸಿಲ್ಲ, ಎಲ್ಲ ಒಂದು ಫ್ಲೋನಲ್ಲಿದ್ರು. ಸಡನ್ ಆಗಿ ಪ್ರೊಜೆಕ್ಟರ್ ಪ್ರಾಬ್ಲಮ್ ಆಗಿದ್ದಕ್ಕೆ ಸಿನಿಮಾ ಏನೇ ಆದ್ರೂ ಸ್ಟಾಪ್ ಆಗಿ ನಾವು ನೋಡ್ಕೊಂಡೇ ಹೋಗ್ತೀವಿ, ಇಲ್ಲೇ ಕೂತು ಊಟ ಮಾಡ್ಕೊಂಡು ಹೋಗ್ತೀವಿ ನಾವು ಅಂತ ಅಷ್ಟು ಒಂಥರ ಕ್ರೇಜಿಯಾಗಿ ಮಾತಾಡ್ತಾ ಇದ್ರು. ಬಟ್ ಏನಂದ್ರೆ ಸರ್, ಇದು ಏನು ಎರಡು ನಿಮಿಷ ನಮಗೆ ಒಂದು ಐದೈದು ನಿಮಿಷ ಅಡಚಣೆ ಆಗಿದೆ. ನಮ್ಮ ಸಿನಿಮಾಗೆ ಇದ್ದಿದ್ದ ದೃಷ್ಟಿ ಇದ್ರ ಮುಖಾಂತರ ಹೋಗಿದೆ ಅಂತ ಕೇಳ್ಕೊಂತೀನಿ. ಆಮೇಲೆ ಮುಖ್ಯವಾಗಿ ಏನಂದ್ರೆ, ನಮ್ಮ ಸಿನಿಮಾ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲಿ ಮುಹೂರ್ತ ಆಗಿತ್ತು, ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಬಂದಿದೆ. ಮುಂದೆನೂ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಹೋಗುತ್ತೆ, ಕೃಷ್ಣ ಪರಮಾತ್ಮನ ಆಶೀರ್ವಾದ ಇದೆ, gopilola ಚಿತ್ರ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ sir.
Thank you sir. And finally Karnataka ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್
ನೆಕ್ಸ್ಟ್ ಶೋ ಎಲ್ಲಿದೆ, ಎಷ್ಟು ಶೋಗಳು ಸಿಕ್ಕಿದಾವೆ, ಅದ್ರ ಬಗ್ಗೆ ಒಂಚೂರು ಹೇಳಿ.
ಸರ್ ಇವಾಗ ಬೆಂಗಳೂರಲ್ಲಿ ಎಲ್ಲ G T mall, Vaishnavi Sapphire mall, Orion mall, ಮತ್ತೆ ವೀರೇಶು, ಎಲ್ಲ ಕಡೆ ಲೂಲು ಮಾಲು, ಎಲ್ಲ ಕಡೆ ಆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲದರಲ್ಲೂ ಮೂವಿ ರಿಲೀಸ್ ಆಗಿದೆ. ಇವಾಗ ನಮ್ದು ಹೆಂಗೆ ಶೋ ಹೋಗುತ್ತೆ, ಹೆಂಗೆ ಜನ ಇನ್ನ ಪ್ರತಿಕ್ರಿಯಿಸ್ತಾರೆ, ಥಿಯೇಟ್ರಿಗೆ ಹೆಂಗೆ ಬರ್ತಾರೆ ಅನ್ನೋದ್ರ ಮೇಲೆ ಇನ್ನೂ ಶೋ ಜಾಸ್ತಿ ಆಗುತ್ತೆ. ದಸರಾ ಹಬ್ಬ ಇದೆ, ಚಾಮುಂಡೇಶ್ವರಿ ಕೂಡ, ಈ ಚಾಮುಂಡೇಶ್ವರಿ ನವರಾತ್ರಿ ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ದ ಜ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೂ ನಮ್ಮ ಮೂವಿ ಮೇಲಿದೆ. ನಾನು ಚಾಮುಂಡೇಶ್ವರಿ ಭಕ್ತ, ಆದ್ರಿಂದ ಚೆನ್ನಾಗಾಗತ್ತೆ ಅಂತ ಇದು
ನಿಮ್ಮ ಕೃಷ್ಣಲೀಲೆಗಳನ್ನ ನೋಡಿ ಮಿಸ್ಸಸ್ ಏನಂದ್ರು ಅಂತ
ಇಲ್ಲೇ ಇದ್ದೀನಿ.
ಸರ್.
ಏನ್ ಹೇಳಿದ್ರು? ಬನ್ನಿ ಮೇಡಮ್.
ಸರ್ ನಮ್ಮ ಕೃಷ್ಣಲೀಲೆ
ಇಲ್ಲ, ಅವರು ಯಾವತ್ತೂ ಅವ್ರ ಲೈಫಲ್ಲಿ ಕೃಷ್ಣಲೀಲೆ ತೋರಿಸೋ ಆಪರ್ಚುನಿಟಿ ಇಲ್ಲ, because ನಾವು ಟೆಂತ್ ಇಂದ ಪರಿಚಯ.
ಓಕೆ.
ಸೊ ಅವ್ರು ಏನೇ ಕೃಷ್ಣಲೀಲೆ ತೋರಿಸಿದ್ರು ನಾನು ಒಬ್ಳ ಹತ್ರ ತೋರಿಸಿದಾರೆ ಅಂತ ನೈಂಟಿ ಪರ್ಸೆಂಟ್ ನಂಬಿದ್ದೀನಿ. Because maximum ಅವ್ರ ಜೊತೆಲಿ ಇರ್ತೀನಿ. ಟೆನ್ ಪರ್ಸೆಂಟ್ ಇರುತ್ತೆ ಹುಡುಗ ಅಂದ್ಮೇಲೆ ಆಬ್ವಿಯಸ್ಲಿ ಇರ್ಬೇಕು. ಬಟ್ ಡೆಫಿನೆಟ್ ಈ ಮೂವಿನಲ್ಲಿ ಇವ್ರು ಏನಿದ್ದಾರೆ, ಯೂಶಲಿ ಇವ್ರು ಹಿಂಗೆ ಬಿಹೇವ್ ಮಾಡೋದು. ಮನೇಲೂ ನಾವೆಲ್ಲ ಹೇಳ್ತಿರ್ತೀವಿ, ತುಂಬಾ ಕ್ಯಾಶುವಲ್ ಆಗಿರ್ತಾರೆ. ಆಮೇಲೆ ಯಾವ್ದೋ ಒಂದ್ಸರಿ ಏನೋ ಒಂದು ಅದ್ಭುತ ನಡೆದಾಗ ನಮಗೂ ಆಶ್ಚರ್ಯ ಆಗುತ್ತೆ, ಓ ನೀನ್ ಇದು ಮಾಡಿ ಇದೆಯಾ ಅಂತ ನನಗೆ ತುಂಬಾ ಖುಷಿ ಆಯ್ತು ಈ ಮೂವಿ ನೋಡಿ. ಫಸ್ಟ್ ನಾನು ಇವಾಗ್ಲೇ ನೋಡಿದ್ದು, ಇದಕ್ಕೆ ಮುಂಚೆ ನೋಡಿಲ್ಲ. ಅಂದ್ರೆ ಇವ್ರು ಮುಂಚೆ ನೋಡಿದ್ರೆ ನಾನು ನೋಡಿಲ್ಲ.
ಸರ್, ಈ ವಿಶೇಷ
ಸಿಕ್ಕಾಪಟ್ಟೆ ನೀಟಾಗಿ ಮಾಡಿದ್ದಾರೆ ಡೈರೆಕ್ಟರ್. Because hero ಹೊಸಬ್ರು, ಹೀರೋಯಿನ್ ಹೊಸಬ್ರು. ನನಗೆ ಡೌಟ್ ಇತ್ತು, ಸರ್ ಇವ್ರಿಬ್ರನ್ನ ನಿಜವಾಗ್ಲೂ ಏನು ತಯಾರಿ ಮಾಡಿಲ್ಲ, ಹೇಗ್ ಮಾಡ್ತೀರಾ ಅಂತ. ನಿಮ್ಗೆ ಯಾಕೆ ಮೇಡಮ್ ನೋಡಿ ಅಂತ ಇದ್ರು. ನಮ್ಮ ತಂದೆನೇ ಪ್ರೊಡ್ಯೂಸರ್ ಆಗಿರೋದ್ರಿಂದ ನಾನು ಯಾವತ್ತೂ ಹೋಗಿಲ್ಲ ಸೆಟ್ಗೆ. ಬಟ್ ನನಗಿಲ್ಲಿ ನೋಡಿದ್ರೆ ತುಂಬಾ ತುಂಬಾ ಖುಷಿ ಆಯ್ತು ಆ ಕಂಟಿನ್ಯೂಟಿ. ನೀವು ಹೇಳ್ದಂಗೆ ಇಷ್ಟೆಲ್ಲ ಅಡಚಣೆ ಆದ್ರೂ ಒಬ್ರು ಎದ್ದಿಲ್ಲ. ನಾನೇ ಯಾವ್ದಾದ್ರು ಮೂವಿಗೆ ಹೋದಾಗ ಈ ತರ ಸಣ್ಣ ಪುಟ್ಟ ಏನಾದ್ರು ಆದ್ರೆ ನಮ್ಗೆ ಎಷ್ಟು ಆ, ಒಂಥರ ಮರ್ತೋಗ್ತೀವಿ, ಹಿಂದೆ ಏನ್ ನಡೀತು ಅಂತ ಒಂದ್ ಫೈವ್ ಮಿನಿಟ್ಸ್ ಆದ್ಮೇಲೆ ಮರ್ತೋಗ್ತೀವಿ. ಬಟ್ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ.
ಸಿನಿಮಾ ನೋಡಿ ಕೊನೆಯಲ್ಲಿ ಅವ್ರು ಕೃಷ್ಣ ಅನ್ಸುತ್ತ ರಾಮ ಅನ್ಸುತ್ತ?
ಇಲ್ಲ, ಅವರು ಲೈಫಲ್ಲೂ ರಾಮನೇ, ಮೂವಿನಲ್ಲೂ ರಾಮನೇ.
ಸರ್, ಈ ತರ ನನ್ನ ವೈಫ್ ಹೇಳಿದ್ಮೇಲೆ ಇಷ್ಟೇ ಸಾಕು ಸರ್ ನನಗೆ.
ಅವರೇ ನನ್ಗೆ ಯಾವಾಗ್ಲೂ ಹೇಳ್ತಿರ್ತಾರೆ. ಇಲ್ಲ, ಅವ್ರು ನಂಗೆ ಯಾವಾಗ್ಲೂ ರಿಜಿಸ್ಟರ್ ಮಾಡ್ತಿರ್ತಾರೆ, ನಾನ್ ನಿನ್ ರಾಮ, ನಾನ್ ನಿನ್ ರಾಮ ಅಂತ.
ಆಮೇಲೆ ಇನ್ನೊಂದೇನಂದ್ರೆ ಇನ್ನು
ಆ,
ಇನ್ನೊಂದೇನು
ಏನಕ್ಕೆ ಅವರು ನಮ್ಮ ಇಂಟರ್ವ್ಯೂ ಏನ್ ಹೇಳಿದ್ರು, ಸಿನಿಮಾ ಆದ್ಮೇಲೆ ಗೊತ್ತಾಗುತ್ತೆ ನಾನು ರಾಮನ ಕೃಷ್ಣನ ಅಂತ. ಅದಕ್ಕೆ ನಿಮ್ಗೆ ಕೇಳ್ತಾ ಇದೀವಿ ನಾವು.
ಇಲ್ಲ ಇಲ್ಲ, ಅವ್ರು ನಿಜವಾಗ್ಲೂ ಅವ್ರು ಮೇ ಬಿ ಜೋವಿಯಲ್ ಆಗಿರ್ತಾರೆ, ಬಟ್ ಆ ಥರದ ಕೃಷ್ಣ ಇಲ್ಲ. ಬಟ್ ಕೃಷ್ಣನಲ್ಲಿ ಎಷ್ಟೋ ಆ, ಅವತಾರಗಳಿದಾವೆ, ಅದೆಲ್ಲ ಖಂಡಿತ ಇರ್ಲಿ, ಇರ್- ಎಲ್ಲಾರ್ಗೂ ಇರುತ್ತೆ, ಅವ್ರಿಗೂ ಇರ್ಲಿ ಅಂತ ನಾನು ಬಯಸ್ತೀನಿ.
ಸರ್, ಅದು ಪ್ರತಿ ಒಬ್ಬ ಹುಡುಗನಲ್ಲಿ ಕೃಷ್ಣನ್ ಲೀಲೆ ಇರ್ತಾರೆ, ಕೃಷ್ಣ ಕಾಣಿಸ್ತಾನೆ ಸರ್, ಅದ್ರ ಜೊತೆ ರಾಮನೂ ಇರ್ತಾನೆ ಸರ್.
ಸೊ ಪ್ರತಿಯೊಬ್ರು ನಾನ್ ಕೇಳೋದು ಕನ್ನಡ ಜನತೆಗೆ, ಪ್ಲೀಸ್ ಥಿಯೇಟರ್ ಬಂದು ಮೂವಿ ನೋಡಿ. Because ಅವಾಗಲೇ ಅನಲೈಸ್ ಮಾಡಕ್ ಸಾಧ್ಯ. ನಾವು ಮನೇಲಿ ಕೂತ್ಕೊಂಡು ಓ ಟಿ ಟಿಲಿ ನೋಡಿದಾಗ ನಿಜವಾಗ್ಲೂ ಆ ಎಫೆಕ್ಟ್, ಆ ಒಂದು ಇದು ನಾವು ರಿವ್ಯೂಸ್ ಕೊಡೋದಕ್ಕೂ ಆಗಲ್ಲ ಆಗಲ್ಲ. ಸೊ ಪ್ಲೀಸ್ ಬಂದು ಸಪೋರ್ಟ್ ಮಾಡಿ. ನ್ಯೂ ಕಮರ್ಸ್ಗೆ ಸಪೋರ್ಟ್ ಮಾಡಿದ್ರೆ ನೆಕ್ಸ್ಟ್ ಜನ್ರೇಷನ್ಗೆ ಒಳ್ಳೊಳ್ಳೆ ಆಕ್ಟರ್ಸ್ ಬರ್ತಾರೆ, ಆಕ್ಟರ್ ಬರ್ತಾರೆ. So please, yeah, as a producer ಆಗಿನೂ ನಾನು ಕೇಳೋದೇನಂದ್ರೆ, ನಮ್ಮ ತಂದೆನೇ ಪ್ರೊಡ್ಯೂಸರ್ ಆಗಿದ್ರಿಂದ ಅವ್ರಿಗೂ ಮೋಸ ಆಗ್ಬಾರ್ದಲ್ಲ, ಬಂದು ಥಿಯೇಟರಲ್ಲಿ ನೋಡಿ.
ಪ್ರೊಡ್ಯೂಸರ್ ನಿರ್ಮಾಪಕರು ಅವ್ರ ನಿರ್ಮಾಪಕರು, ಇವ್ರ ನಿರ್ಮಾಪಕರು ಅವರು, ಓಕೆನಾ? ಸೊ ಇಬ್ರು ನಿರ್ಮಾಪಕರ ಒಂದು ದಯೆಯಿಂದ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಸಿನಿಮಾ ಆಕ್ಚುಲಿ ಸಿನಿಮಾದಲ್ಲಿ ಮಾಡ್ಬೇಕಾದ್ರೆ, ಫಸ್ಟ್ ಮೂವಿನಲ್ಲಿ ಈ ತರ ಸಬ್ಜೆಕ್ಟ್ ಮಾಡ್ಬೇಕಾದ್ರೆ ಮನೆಯಲ್ಲಿ ತುಂಬಾ ಡಿಸ್ಟರ್ಬೆನ್ಸು ಅಥವಾ ಏನೋ ಒಂದು ಇರುತ್ತೆ. ಬಟ್ ನನ್ನ ವೈಫು ಪ್ರತಿಯೊಂದರಲ್ಲೂ ನನ್ನ ಜೊತೆಲಿ ನಿಂತ್ಕೊಂಡು ನಂಗೆ ತುಂಬ ಸಪೋರ್ಟ್ ಮಾಡಿಕೊಂಡು, ನನ್ನ ಸ್ಕ್ರೀನ್ ಮೇಲೆ ಏನು ಇವತ್ತು ಈ ಪ್ರೆಸೆನ್ಸ್ ನೋಡ್ತಾ ಇದ್ದೀರಾ ಅಥವಾ ಜನ ಏನು ಒಪ್ಕೊಂಡಿದ್ದಾರೆ, ಅದಕ್ಕೆಲ್ಲ ಕಾರಣ ನಮ್ಮ ವೈಫ್. ಅವ್ರು ಕೊಟ್ಟಿರೋ ಪೀಸ್ ಆಫ್ ಮೈಂಡಿಂದಾನೇ ಇಷ್ಟು ನಾವು ಚೆನ್ನಾಗಿ ಮಾಡಿರೋಕ್ಕೆ ಸಾಧ್ಯ.
Thank you,
ಜೊತೆಗೆ ಡೈರೆಕ್ಟ್ರು ಅವ್ರು ನಮ್ಮನ್ನು ಅಷ್ಟು ಪ್ರಿಪೇರ್ ಮಾಡಿ ನಮ್ಗೆ ಇದ್ದಿದ್ದು ಇಂಟ್ರೆಸ್ಟು ಮತ್ತು ನಮ್ಮ ಡ್ರೀಮು ಎಲ್ಲ ಸೇರಿ ಒಂದು ಒಳ್ಳೆ ಪ್ರಾಜೆಕ್ಟ್ ಆಗಿ ಇವತ್ತು ಆಚೆ ಬಂದಿದೆ sir.
thank you,
Thank you, thank you.
Thank you.
thank you so much ಪ್ರತಿಯೊಬ್ರು ನೀವು ಬಂದಿದ್ದಕ್ಕೆ ತುಂಬಾ thanks.
ನಮಸ್ತೆ. ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಬೇಕು ಅಂತ ಕೇಳ್ಕೊಂತೀನಿ ಸರ್. Thank you.
Madam ಹೇಳಿ, ಸಿನಿಮಾ ರಿಲೀಸ್ ಆಗಿದೆ, ಎಷ್ಟು ಖುಷಿ ಇದೆ ನಿಮ್ಗೆ?
ತುಂಬಾ ಖುಷಿ ಇದೆ, ತುಂಬಾ ತುಂಬಾ ಖುಷಿ ಇದೆ. ಆ, ನಾನು ಪಾತ್ರ ಮಾಡಿದ್ದೀನಿ ಅನ್ನೋದಕ್ಕಿಂತ gopilola ಸುಮಾರು ವರ್ಷದಿಂದ ನಮ್ಮ ಪ್ರೊಡ್ಯೂಸರ್ ಕನ್ಸಾಗಿತ್ತು. ಸೊ ಹಾಗಾಗಿ ಅದು ಫೈನಲಿ ಥಿಯೇಟರಲ್ಲಿ ರಿಲೀಸ್ ಆಗಿದೆ ಅಂದರೆ ತುಂಬ ಖುಷಿ ಆಗ್ತಿದೆ. ಅದರಲ್ಲೂ ಒಂದೊಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಅಂದರೆ ಇನ್ನೂ ತುಂಬ ಖುಷಿ ಆಗ್ತಿದೆ.
ಅಂಡ್ ಸಿನಿಮಾ ಕೊನೆಯವ್ರಿಗೆ ಯಾರು ಎದ್ದೋಳಿಲ್ಲ ಆಕ್ಚುಲಿ.
ಹೌದು ಹೌದು
ಎರಡು ಮೂರು ಸರಿ ಪ್ರಾಬ್ಲಮ್ ಆಯ್ತು, ಆದ್ರೂ ಆಡಿಯನ್ಸ್ ಮಾತ್ರ ಕೂತಿ ನೋಡಿದ್ದಾರೆ ಸಿನಿಮಾ. ಸೊ ಅಷ್ಟು ಚೆನ್ನಾಗಿದೆ, ಅಷ್ಟು ಟ್ರೆಂಡ್ ಆಗಿದೆ ಅಂತ ಆಯ್ತು ಸಿನಿಮಾ ಸ್ಕ್ರೀನ್ ಮೇಲೆ.
ಹೌದು, ಖಂಡಿತ. ಆ್ಯಕ್ಚುಲಿ ಮಧ್ಯದಲ್ಲಿ ಎರಡು ಸಲ ಪ್ರೊಜೆಕ್ಷನ್ ಸಮಸ್ಯೆ ಆದಾಗ ಯಾರೋ ಕೂಗಿ ಹೇಳಿದ್ರು, ಯಾವುದೋ ಬೋರಿಂಗ್ ಸಿನಿಮಾ ಆಗಿದ್ರೆ, ಚೆನ್ನಾಗಿಲ್ಲದೆ ಹೋಗಿದ್ರೆ ಎದ್ದು ಹೋಗ್ಬಿಡ್ತಾ ಇದ್ವಿ, ತುಂಬ ಚೆನ್ನಾಗಿದೆ, ಕ್ಯೂರಿಯಾಸಿಟಿ ಇದೆ, ಅದಕ್ಕೆ ಇನ್ನೂ ಕೂತಿದ್ದೀವಿ ಅಂತ. ಸೊ ಅದರಲ್ಲೇ ಸಿನಿಮಾ ಕ್ವಾಲಿಟಿ ಎಂಥದ್ದು ಅಂತ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ನಮ್ಮ gopilola ಸಿನಿಮಾನ ನೋಡಿ ಪ್ರೋತ್ಸಾಹ ಮಾಡಿ ಅಂತ.
ನಿಮ್ಮ ಅಂದ್ರೆ ನಿಮ್ಮ ಒಂದು ಬಳಗ ಫ್ರೆಂಡ್ಸು ಮತ್ತೆ ಅವ್ರಿಗೆಲ್ಲ ಯಾವಾಗ ತೋರಿಸ್ತೀರಾ? ಶ್ರೀಧರ್ ಕಿಟ್ಟಿ ಅವ್ರು ಹೇಳ್ತಾರೆ ನೋಡ್ತೀನಿ ಸಿನಿಮಾನ ಆದಷ್ಟು ಬೇಗ ಅಂತ ಹೇಳಿ.
ಹಾ, ಆದಷ್ಟು ಬೇಗ ಅವರು ನೋಡ್ತಾರೆ. ನಮ್ಮ ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದು ಟ್ರೇಲರ್ ಲಾಂಚಲ್ಲಿ ಎಲ್ಲರೂ ಯಾರ್ಯಾರು ಪ್ರೋತ್ಸಾಹ ಮಾಡಿದ್ರು, ಎಲ್ಲರೂ ಸಿನಿಮಾ ನೋಡ್ತಾರೆ, ಪ್ರೋತ್ಸಾಹ ನೀಡ್ತಾರೆ ಖಂಡಿತವಾಗ್ಲೂ. ಆ್ಯಂಡ್ ನನ್ನ ಫ್ರೆಂಡ್ಸು ಎಲ್ಲರೂ ಅವ್ರವ್ರ ಮನೆ ಹತ್ರ ಹೋಗಿ ನೋಡ್ತಾ ಇದ್ದಾರೆ. ಕೆಲವ್ರು ಇವತ್ತು ಬಂದಿದ್ದಾರೆ, ನನ್ನ ಕುಟುಂಬದವರು ಎಲ್ಲರೂ ಬಂದಿದ್ದಾರೆ, ಇವತ್ತು ನೋಡಿದ್ರು.
ಅಂಡ್ ನಿಮ್ ಪಾತ್ರದ ಬಗ್ಗೆ ಎಲ್ಲರೂ ಹೇಳ್ತಾ ಇದ್ದಾರೆ, ಸಖತ್ ಸ್ಟ್ರಾಂಗ್ ಆಗಿದೆ ನಿಮ್ ಪಾತ್ರ ಆಕ್ಚುಲಿ.
ಹೌದು, ಖಂಡಿತ. ನಾನು ಎಲ್ಲ ಇಂಟರ್ವ್ಯೂಸಲ್ಲೂ ಹೇಳಿರೋದು ಅದೇನೆ. ಯೂಶಲ್ ಆಗಿ ನಾಯಕಿಯರಿಗೆ ಅಷ್ಟೊಂದು ಸ್ಕ್ರೀನ್ ಸ್ಪೇಸ್ ಇರೋದಿಲ್ಲ, ಆದರೆ ನನಗೆ ತುಂಬಾನೇ ಇದೆ. ಲೀಲಾ ಪಾತ್ರವಾಗಿ ಪ್ರತಿಯೊಂದು ಸೀನಲ್ಲೂ ಕಾಣಿಸ್ಕೋತೀನಿ. ಆ್ಯಂಡ್ ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರು ಅಂತ, ಹೆಣ್ಮಕ್ಳು ನಿಲುವು ಹೆಂಗೆ ತಗೋಬೇಕು ಅಂತ ತೋರಿಸೋಂಥ ಕ್ಯಾರೆಕ್ಟ್ರು. ಸೊ ಹಾಗೆ.
ಫೈನಲಿ ಅಪ್ಪು ಸರ್ ಅವರ ಒಂದು ಆಶೀರ್ವಾದ ಸಿನಿಮಾಗಿದೆ.
ಖಂಡಿತವಾಗ್ಲೂ ಅಪ್ಪು ಸರ್ ಆಶೀರ್ವಾದ. ಆ್ಯಂಡ್ ನಮ್ಮ ನಮ್ಮ ಸಿನಿಮಾ ಮುಹೂರ್ತ ಆಗಿದ್ದು ಕೊಲ್ಲೂರಲ್ಲಿ, ಆ ಕೊಲ್ಲೂರಮ್ಮನ ಆಶೀರ್ವಾದ, ಇವತ್ತು ಶುಕ್ರವಾರ ಚಾಮುಂಡೇಶ್ವರಿ ಆಶೀರ್ವಾದ, ಆಮೇಲೆ gopilola ಆದ್ರಿಂದ ಕೃಷ್ಣನ ಆಶೀರ್ವಾದ, ಖಂಡಿತವಾಗ್ಲೂ ಎಲ್ಲರ ಆಶೀರ್ವಾದನೂ ಇದೆ. ಎಲ್ಲ ಒಳ್ಳೇದಾಗುತ್ತೆ ಅಂತ ಭರವಸೆ ಇದೆ. Thank you so much.
ಎಲ್ಲರಿಗೂ ನಮಸ್ಕಾರ. ಇದಕ್ಕೆ ಭಾಳಷ್ಟು ಅಡಚಣೆ ಬಂದರೂ ಕೂಡ ಸಿನಿಮಾ ರಿಲೀಸ್ ಮಾಡಿದ್ದೇವೆ. ಅದ್ಭುತವಾಗಿ ಬಂದಿದೆ ಅಂತ ನಮ್ಮ ಬಂದಿರತಕ್ಕಂಥ ಸಿನಿಮಾ ನೋಡೋದಕ್ಕೆ ಯಾರು ಬಂದಿದ್ರು ಅವ್ರು ನೋ ಹೇಳಿದ್ದಾರೆ, ನೀವು ನೋಡಿದ್ದೀರ. ಒಳ್ಳೆ ಅದ್ಭುತವಾಗಿ ಒಂದು ಮೆಸೇಜ್ ಕೊಡೋಂಥ ರೀತಿಯಲ್ಲಿ ಮಾಡಿದ್ದೀವಿ. ಎರಡನೇದಾಗಿ ಎಸ್ ನಾರಾಯಣವರು ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಅದು ಒಂದು ಒಳ್ಳೆ ಇದು ಮಾಡಿದ್ದೀವಿ. ಹೀರೋ ಹೀರೋಯಿನ್ ಹೊಸಬರು ಅಂತ ಕಾಣ್ತಾ ಇಲ್ಲ, ಅದೇ ಥರ ಮಾಡಿಸಿದ್ದೀವಿ. ಭಾಳ ಶ್ರಮ ವಹಿಸಿದ್ದಾರೆ ನಮ್ಮ ಡೈರೆಕ್ಟ್ರು. ನೀವು ನಮಗೆ ಕೋಪ್ರೇಷನ್ ಕೊಟ್ಟಿದ್ದೀರಾ. ಸಿನಿಮಾ ಕರೆಕ್ಟಾಗಿರ್ತಕ್ಕಂಥದ್ದನ್ನ ಕರೆಕ್ಟಾಗೇ ಮಾಡಿ ನಮಗೆ ಜನಗಳಿಗೆ ಹೇಳಿ ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು.
ಸರ್, ಕೆಲವೊಂದು ಅಡಚಣೆಗಳೆಲ್ಲ ಆಯ್ತು, ಆದ್ರೂ ಆಡಿಯನ್ಸ್ ಎದ್ದೋಳಿಲ್ಲ, ಹಂಗೆ ಕುತ್ಕೊಂಡು ಕಂಪ್ಲೀಟ್ ನೋಡಿದ್ದಾರೆ.
ಹಾಂ ನೋಡಿ, ಇದು ಸಿಂಗಲ್ ಥಿಯೇಟ್ರ್ಗಳದ್ದು ಪ್ರಾಬ್ಲಮ್ಮು ಕೆಲವು ಕಡೆ ಇದೆ. ಇನ್ನು ಏನು ಆಯಿತು ಅಂತ ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಒಬ್ಬರೂ ಎದ್ದೊಳ್ಳಿಲ್ಲ, ಲಾಸ್ಟ್ವರೆಗೂ ಇದ್ರು. ಅದಾಗಬಾರ್ದು, ಆಗಿದೆ. ನಮಗೂ ದುಃಖ, ಏನು ಮಾಡೋಕ್ಕಾಗಲ್ಲ. ಆದರೆ ಸಿನಿಮಾನ ಅರ್ಥ ಮಾಡ್ಕೊಂಡಿದ್ದಾರೆ, ಅಷ್ಟೇ ಸಾಕು. ನೆಕ್ಸ್ಟ್ ಶೋ ಅದು ಆ ಥರ ಆಗಬಾರ್ದು ಅಂತ ನಮ್ಮ ಇವ್ರಿಗೆ ಕೇಳ್ತೀನಿ. Thank you.
ಎಲ್ರಿಗೂ ಗೊತ್ತಿದೆ. ಇವತ್ತು ನಾವು ಮಾತಾಡ್ತಾ ಇರೋ ವಿಚಾರ ಆ, gopilola gopilola ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಎಲ್ಲ ಥಿಯೇಟ್ರಲ್ಲಿ ಬಂದು ನೋಡಿದ್ದಾರೆ, ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಒಂದೊಂದು ಸೀನು ಬರ್ತಾ ಇರ್ಬೇಕಾದ್ರೆ ಎಸ್ ನಾರಾಯಣ ಅವ್ರ ಸೀನ್ ಬಂದಾಗಂತೂ ಫುಲ್ಲು ವಿಸಿಲ್ಗಳು, ಫುಲ್ ಚಪ್ಪಾಳೆಗಳು ಬರ್ತಾ ಇತ್ತು. ಯಾಕೆಂದ್ರೆ ಇದು ರೈತರ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ, ಸಾವಯವ ಕೃಷಿ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ. ಆ, ಈ ಸಿನಿಮಾ ಎಲ್ಲ ರೈತರಿಗೂ ಮೆಸೇಜು. ದಯವಿಟ್ಟು ಎಲ್ಲ ರೈತರು ಬಂದು ಸಿನಿಮಾನ ನೋಡಿ, ನಿಮ್ಗೆ ತುಂಬ ಖುಷಿ ಆಗುತ್ತೆ. ಫ್ಯಾಮಿಲಿ ಸಮೇತ ಬಂದು ನೋಡಿ. ಆಮೇಲೆ ಹೆಣ್ಣು ಮಕ್ಕಳು ಎಷ್ಟು ಸ್ಟ್ರಾಂಗ್ ಆಗಿರಬೇಕು ಅಂತ ಕಾಲೇಜ್ ಹುಡುಗಿರು ದಯವಿಟ್ಟು ಸಿನಿಮಾ ಬಂದು ನೋಡ್ಬೇಕು. ಯಾಕೆಂದ್ರೆ ಕಾಲೇಜ್ ಹುಡುಗಿರಿಗೆ ಹೇಳಿ ಮಾಡಿಸಿ ಸಿನಿಮಾ. ಆ ಹುಡುಗಿ ಎಷ್ಟು ಚಾಲೆಂಜಾಗಿ ನಿಲ್ತಾಳೆ ನಮ್ಮ ನಿನ್ನ ನಾಯಕಿ ಅಂತ. ಇನ್ನು ನಮ್ದೆಲ್ಲ ಕಾಮಿಡಿ ಕ್ಯಾರೆಕ್ಟರ್, ನಿಮ್ಮನ್ನು ನಗ್ಸೋ ಪ್ರಯತ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿ ನಕ್ಕಿದ್ದಾರೆ ಎಲ್ಲರೂ, ಅದು ನನಗೆ ತುಂಬ ಖುಷಿ ಆಯಿತು.
ಇನ್ನು ಹೀರೋ ಹೀರೋ ಲಾಸ್ಟ್ ಮೂಮೆಂಟ್ವರೆಗೂ ವೇಸ್ಟ್ ಬಾಡಿ ಅನ್ನೋ ಥರ ತೋರಿಸಿದ್ದಾರೆ ಡೈರೆಕ್ಟ್ರು. ಲಾಸ್ಟಲ್ಲಿ ನೋಡಿದ್ರೆ ಅವನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಥರ ತೋರಿಸಿದ್ದಾರೆ. ಸೊ ಇದು ನಿಮ್ಗೆ ಖುಷಿ ಆಗುತ್ತೆ, ಯಾಕೆಂದರೆ ಪ್ರತಿಯೊಬ್ಬನೂ ನಾನು ಏನೋ ಮಾಡಬೇಕು ಅಂತ ಡಿಗ್ರಿ ಆದ ತಕ್ಷಣ ಏನೋ ಮಾಡಬೇಕು ಅಂತಾರೆ, ಪ್ರತಿಯೊಬ್ಬರಲ್ಲೂ ಇರುತ್ತೆ ಆ ಛಲ. ಸೊ ಮನೇಲಿ ಅಪ್ಪ ಅಮ್ಮನಿಗೆ ಹೇಳ್ದೇನೆ ಎಷ್ಟೋ ಜನ ಸಾಧಿಸಿರೋರು ಇದ್ದಾರೆ.